ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ.
ಮಾಡಿದೆ ಸೆಕ್ಸ್ ಸಿಡಿ ಅಂದೆ, ಆನಂದ್ ಗುರುಜಿ ಸೆಕ್ಸ್ ಸಿಡಿ ಹಾಕೊಂಡಿದ್ದಾರೆ, ಸೆಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ. ಬಿಡು, ಅದೆಲ್ಲರಿಗೂ ಗೊತ್ತಿಲ್ಲ. ಯಾಕೆ ನಾನು ಸಂಸಾರ, ನಾನು 5 ಜನ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ, ನಾನು ಸನ್ಯಾಸಿ ಅಲ್ಲ.
ಆಯ್ತಾ? ನಮ್ಮ ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ.
ಮಾಡಿದೆ ಸೆಕ್ಸ್ ಸಿಡಿ ಅಂದೆ, ಆನಂದ್ ಗುರುಜಿ ಸೆಕ್ಸ್ ಸಿಡಿ ಹಾಕೊಂಡಿದ್ದಾರೆ, ಸೆಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ. ಬಿಡು, ಅದೆಲ್ಲರಿಗೂ ಗೊತ್ತಿಲ್ಲ. ಯಾಕೆ ನಾನು ಸಂಸಾರ, ನಾನು 5 ಜನ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ, ನಾನು ಸನ್ಯಾಸಿ ಅಲ್ಲ.
ಆಯ್ತಾ?
ತಾಯಿ ಹೊಟ್ಟೆನಲ್ಲಿ ಹೆಂಗ್ ಬರ್ತಾರೋ ಆ ವಿಡಿಯೋ ನಾನ್ ನೋಡಿದೀನಿ.
ಏನು?
ತಾಯಿ ಹೊಟ್ಟೆಯಿಂದ ಹೇಗ್ ಬರ್ತಾರೋ ಆ ವಿಡಿಯೋ ನಾನ್ ನೋಡಿದೀನಿ.
ನಂದು
ನಾನ್ ನೋಡಿದೀನಿ, ನಾನ್ ನೋಡಿದೀನಿ, ನಾನ್ ನೋಡಿದೀನಿ, ಬಾತ್ರೂಮ್ ಅಲ್ಲಿ ನಾನ್ ನೋಡಿದೀನಿ.
ನೇಕೆಡ್ ವಿಡಿಯೋ ನೋಡಿದೀರಾ? ನೇಕೆಡ್ ವಿಡಿಯೋ ನೋಡಿದೀರಾ ಅಂತನಾ? ಯಾರ್ದು? ಇವ್ರ್ದಾ?
ಫೋನ್ ಹಿಡ್ಕೊಂಡು ವಿಡಿಯೋ ಕಾಲ್ ಅಲ್ಲಿ ಮಾಮ ಅಂತ ನಾನ್ ನೋಡಿದೀನಿ.
ನಾನು ಸನ್ಯಾಸಿ ಅಲ್ಲ, ನಾನು ಸಂಸಾರಿ, 5 ಜನರ ಜೊತೆ ನಾನು ಮಲ್ಕೊಳ್ತೀನಿ, ನಿನಗೇನು? ಇದನ್ನ ಹೇಳ್ದವ್ರು ಯಾರು ಗೊತ್ತಾ? ಆನಂದ್ ಗುರೂಜಿ. ಬೆಳಿಗ್ಗೆ ಹೊತ್ತು ದೇವರ ಫೋಟೋಗಳಿಟ್ಕೊಂಡು ದೇವರ ರೀತಿನಲ್ಲಿ ಮೇಕಪ್ ಮಾಡ್ಕೊಂಡು ದೇವರ ಹೆಸರಿನಲ್ಲಿ ಜ್ಯೋತಿಷಿ ಹೇಳುವಂತಹ ಒಬ್ಬ ಆನಂದ್ ಗುರೂಜಿ ಎಂಬ ವ್ಯಕ್ತಿ ಈ ವಿಚಾರವನ್ನ ದಿವ್ಯಾ ವಸಂತ ಏನು ಪ್ಲೇ ಮಾಡಿದಳಲ್ಲ ಆ ಆಡಿಯೋದಲ್ಲಿ ಹೇಳ್ತಾರೆ. ಇವ ದೇವ ಮಾನವ ಅಂತೆ, 5 ಜನರ ಜೊತೆ ನಾನು ಮಲಗ್ತೀನಿ ಅಂತ ಹೇಳುವವ ಇವ ದೇವ ಮಾನವ ಅಂತೆ. ಇವನಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರಂತೆ. ಆ ಗ್ಯಾರಂಟಿ ನ್ಯೂಸ್ನಲ್ಲಿ ಒಂದು ಹೆಣ್ಮಗಳನ್ನ ಕಳಿಸ್ಕೊಡ್ತಾನೆ, ಜಯಮ್ಮನ, ಇವ್ರ ಪರವಾಗಿ ಮಾತಾಡಕ್ ಕಳಿಸ್ಕೊಡ್ತಾರೆ. ಆ ದಿವ್ಯಾ ವಸಂತ ಅಂತ ಹೆಣ್ಮಗಳನ್ನ ಕೂರಿಸ್ಕೊಂಡು 3 ಜನ ಹೆಣ್ಮಕ್ಳು ಕೂತ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಜಯಮ್ಮ ಅನ್ನೋ ಹೆಣ್ಮಗಳು ಹೇಳ್ತಾಳೆ, ದಿವ್ಯಾ ವಸಂತಂಗೆ ಹೇಳ್ತಾಳೆ, ದಿವ್ಯಾ ವಸಂತ ಏನೋ ಹುಟ್ಟಿದಾಗ ಯಾವ ಪರಿಸ್ಥಿತಿಲಿದ್ಲೋ ಆ ಪರಿಸ್ಥಿತಿನಲ್ಲಿ ವಿಡಿಯೋ ಕಾಲ್ ಮಾಡಿದ್ದನ್ನ ನನ್ನ ಹತ್ರ ವಿಡಿಯೋ ಇದೆ ಅಂತ ಹೇಳ್ತಾಳೆ. ಈ ಹೆಣ್ಣು ಮಗಳು ಇನ್ನೊಂದು ಹೆಣ್ಣು ಮಗಳನ್ನ ಇನ್ನೊಬ್ಬ ಹೆಣ್ಣು ಮಗಳ ಮಧ್ಯೆ ಕೂರಿಸ್ಕೊಂಡು ಹೇಳುವಂತಹ ವಿಚಾರಗಳು ಇದು. ಈ ಹೇಳುವಂತಹ ವಿಚಾರಗಳನ್ನ ಇದೇ ಆನಂದ್ ಗುರೂಜಿ ಎಂಬ ವ್ಯಕ್ತಿ ಆ ಹೆಣ್ಣುಮಗಳನ್ನ ಕಳಿಸಿ ಅಲ್ಲಿ ಬಹಿರಂಗವಾಗಿ ತೇಜವಧೆ ಮಾಡುವಂಥದ್ದು. ಇಲ್ಲಿ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ? ದಿವ್ಯಾ ವಸಂತ ಹೇಳ್ತಾಳೆ, ನಿನ್ನ ವಿಡಿಯೋ ಇದೆ, ನಾನು ಬಿಡ್ತೀನಿ, ಪಬ್ಲಿಕ್ ಮಾಡ್ತೀನಿ ಅಂತೇಳಿ. ಇಲ್ಲಿ ರೋಲ್ ಕಾಲುಗಳು, ಒಂದು ಕಡೆ ರೋಲ್ ಕಾಲುಗಳಾಗ್ತಾ ಇದೆ, ಒಂದು ಕಡೆ ಪತ್ರಿಕೋದ್ಯಮವನ್ನು ಬಳಸ್ಕೊಳಕ್ ಆಗ್ತಾ ಇದೆ, ಒಂದು ಕಡೆ ಟಿವಿ ಚಾನೆಲ್ಗಳಲ್ಲಿ ನಾವು ಯಾವ ವಿಷಯ ಮಾತನಾಡಬೇಕು ಯಾವ ವಿಷಯ ಮಾತನಾಡಬಾರ್ದು ಅಂತ ಗೊತ್ತಿಲ್ಲ. 3 ಜನ ಹೆಣ್ಣುಮಕ್ಕಳು ಕೂತ್ಕೊಂಡು ಅವರವರ ಮರ್ಯಾದೆಯನ್ನ ಅವರವರೇ ತಕ್ಕೊಳ್ತಾ ಇದ್ದಾರೆ. 3 ಜನ ಹೆಣ್ಣು ಮಕ್ಕಳು ಕೂತಿರುವಂತಹ ಕಾರ್ಯಕ್ರಮ, 3 ಜನ ಹೆಣ್ಣು ಮಕ್ಕಳು ಕೂರಿ ಕಾರ್ಯಕ್ರಮದಲ್ಲಿ ಜಯಮ್ಮ ಹೇಳ್ತಾಳೆ, ದಿವ್ಯಾ ವಸಂತ ಏನು ಹುಟ್ಟಿದಾಗ ಯಾವ ಪರಿಸ್ಥಿತಿಯಲ್ಲಿದ್ರು ಅಂದ್ರೆ ಅವರ ತೇಜವಧೆ ಮಾಡುವಂತಹ ಕಾರ್ಯಕ್ರಮಕ್ಕೆ ಗ್ಯಾರಂಟಿ ನ್ಯೂಸ್ನಲ್ಲಿ ಇದು ಸಾಕ್ಷಿ ಆಗುತ್ತೆ. ಯಾವ ಪರಿಸ್ಥಿತಿಗೆ ಬಂತು ನೋಡಿ ಹೆಣ್ಣು ಮಕ್ಕಳ ಜೀವನ. ಇಲ್ಲಿ ಒಬ್ಬ ಆನಂದ್ ಗುರೂಜಿಯನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಒಂದು ಹೆಣ್ಣು ಮಗಳು ಬಂದು ಸ್ಟುಡಿಯೋದಲ್ಲಿ ಕೂತ್ಕೊಳ್ತಾಳೆ, ಮತ್ತೊಬ್ಬ ಹೆಣ್ಣು ಮಗಳನ್ನ ಹೀನಾಮಾನವಾಗಿ ಅವಳ ತೇಜವಧೆ ಮಾಡ್ತಾಳೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಇವರೆಲ್ಲ ಯಾರು. ಆ ಆಡಿಯೋದಲ್ಲಿ ಮತ್ತೊಂದು ವಿಚಾರ ಇದೆ. ಆನಂದ್ ಗುರೂಜಿ ಎಂಬ ವ್ಯಕ್ತಿ ಹೇಳ್ತಾರೆ, ಮೈ ಬಗ್ಗಿಸಿ ಮೈ ಮುರಿದು ಸಂಪಾದನೆ ಮಾಡಿ ದುಡಿಯೋಕೆ ಇವ್ರ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಆನಂದ್ ಗುರೂಜಿ ಎಂಬ ವ್ಯಕ್ತಿ ಮೈ ಮುರಿದು ದುಡಿತಾ ಇದ್ದಾರ?
ಮೈ ಮುರಿದು ಕೆಲಸ ಮಾಡ್ತಾ ಇದ್ದಾನೆ ವ್ಯಕ್ತಿ. ಸುಳ್ಳು ಹೇಳ್ಕೊಂಡು ದೇವರ ಹೆಸರಿನಲ್ಲಿ ಭಯವನ್ನ ಉತ್ಪಾದನೆ ಮಾಡಿ ಆ ಪೂಜೆ ಈ ಪೂಜೆ ಅನ್ಕೊಂಡು ಮೇಕಪ್ ಧಾರಿಯಾಗಿ ಇವತ್ತು ಈ ವ್ಯಕ್ತಿ ಮಾಡಬಾರ್ದಂತ ಕೆಲಸಗಳನ್ನ ಮಾಡ್ತಾ ಇದ್ದಾನಲ್ಲ, ಈ ವ್ಯಕ್ತಿ ಮೈ ಮುರಿದು ಕೆಲಸ ಮಾಡ್ತಾ ಇದ್ದಾನ, ದೇವರನ್ನ ಬಳಸ್ಕೊಳ್ತಾ ಇದ್ದಾನೆ, ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾನೆ, ಭಾವನೆಗಳನ್ನ ಬೀಳ್ತಾ ಇದ್ದಾನೆ. ಈ ವ್ಯಕ್ತಿ ಇವತ್ತು ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡ್ತಾನಂತೆ. ಇವಂದೇ ಭವಿಷ್ಯ ಗೊತ್ತಿಲ್ಲ, ಇವಂದೇ ಭವಿಷ್ಯ ಗೊತ್ತಿಲ್ಲ, ಇವನು ಮಾರ್ಗದರ್ಶನ ಮಾಡ್ತಾನಂತೆ. ಒಬ್ಬ ಹೆಣ್ಣು ಮಗಳನ್ನ ತೇಜವಧೆ ಮಾಡೋದಕ್ಕೋಸ್ಕರವಾಗಿ ಜನರನ್ನ ಬಿಟ್ಟು ಕಳಿಸ್ತಾನಂತೆ. ಇದು ನಮ್ಮ ಕಣ್ಣು ಮುಂದೆ ನಡೀತಿರುವಂತಹ ನಗ್ನ ಸತ್ಯಗಳು. ಸ್ನೇಹಿತರೆ, ನಮಗೆ ಯಾಕೆ, ನಮಗೆ ಯಾಕೆ, ನಮಗೆ ಯಾಕೆ ಅಂತ ನಾವು ಹೋಗ್ತಾ ಇದ್ರೆ ಇಂತಹ ಜನರು ಉಟ್ಕೊಳ್ತಾನೆ ಇರ್ತಾರೆ. ನಿಜಕ್ಕೂ ಬೇಸರ ಆಗಿದ್ದು ನಾನು ಗ್ಯಾರಂಟಿ ನ್ಯೂಸ್ ಅನ್ನೋ ಚಾನೆಲ್ನಲ್ಲಿ ಈ ರೀತಿಯಾದಂತಹ ಒಂದು ಎಪಿಸೋಡ್ಗಳನ್ನು ಮಾಡ್ತಾರೆ. ಅದು ರಾಧಾ ಹಿರೇಗೌಡರ ಸಂಪಾದಕತ್ವದ ಅಂದ್ರೆ ನಿಜಕ್ಕೂ ಬೇಸರ ಆಗುತ್ತೆ. ಹೆಣ್ಣು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು ಕೂತ್ಕೊಂಡು ಆ ಹೆಣ್ಣು ಮಕ್ಕಳ ಮರ್ಯಾದೆಯನ್ನು ಅವರವರೇ ತಕ್ಕೊಳ್ತಾರೆ ಅಂತಂದಾಗ ಬಹಳ ಬೇಸರ ಆಗುತ್ತೆ ರೀ. ಒಬ್ಬ ಆನಂದ್ ಗುರೂಜಿ ಎಂಬ ವ್ಯಕ್ತಿ, ತನಗೆ ತಾನು ಗುರೂಜಿ ಎಂಬ ಮಾಡ್ಕೊಂಡಂತ ವ್ಯಕ್ತಿ 5 ಜನ ಹೆಣ್ಮಕ್ಳ ಜೊತೆ ನಾನು ಮಲ್ಕೊಳ್ತೀನಿ ನಿನಗೇನು ಅಂತ ಕೇಳಿದಾಗ ಅದನ್ನ ಪ್ರಶ್ನೆ ಮಾಡುವಂತ ಶಕ್ತಿ ಯಾರಿಗೂ ಇಲ್ದಂಗ ಆಯ್ತಲ್ಲ, ಯಾರಿಗೂ ಇಲ್ದಂಗ ಆಯ್ತಲ್ಲ. ಹಾಗಾದ್ರೆ ಹೆಣ್ಣು ಮಕ್ಕಳನ್ನು ಬಿಟ್ಟಿ ಸಿಕ್ಕಿದಾರ ಇವರಿಗೆ? ಹೆಣ್ಣು ಮಕ್ಕಳನ್ನು ಬಿಟ್ಟಿ ಸಿಕ್ಕಿದಾರ? ಆ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನೀವು ಬಳಸ್ಕೊಳ್ತಾ ಇದ್ದೀರಿ? ಒಬ್ಬ ಜ್ಯೋತಿಷಿಯಾಗಿ, ಒಬ್ಬ ಇನ್ನು ಹಣ ಮಾಡುವಂತ ಜ್ಯೋತಿಷಿಯಾಗಿ, ಹಿಂದೂ ಧರ್ಮವನ್ನು ಬಳಸ್ಕೊಳ್ಳುವಂತ ಜ್ಯೋತಿಷಿಯಾಗಿ 5 ಜನ ಹೆಣ್ಣು ಮಕ್ಕಳ ಜೊತೆ ನಾವು ಮಲ್ಕೊಳ್ತೀನಿ ಅಂತ ತಕ್ಷಣ ಸುದ್ದಿ ಆಗೋದಿಲ್ಲ. ಅದೇ ಜೀನಿ ಯಾರೋ ಒಬ್ಬ ಮುಖ್ಯ ಜೀನಿ ಒಬ್ಬ ಮಾಲೀಕ 5 ಲಕ್ಷ ರೂಪಾಯಿ ಕೊಟ್ಟರೆ ಎಂಥವ್ರು ಬೇಕಾದ್ರೂ ಬರುತ್ತಾರೆ ಅಂತ ತಕ್ಷಣ ಸುದ್ದಿ ಆಗ್ಬಿಡುತ್ತೆ. ಇದು ಹೆಣ್ಣು ಮಕ್ಕಳನ್ನ ಯಾರು ಹೆಂಗ್ ಬೇಕಾದ್ರೂ ಬಳಸ್ಕೊಳ್ಬೋದಾ? ಹೆಣ್ಣು ಮಕ್ಕಳಂದ್ರೆ ಬೆಲೆನೇ ಇಲ್ವಾ ಇದಕ್ಕೆ? ಇದನ್ನ ನಾವು ನೋಡ್ತಾ ಇರುವಂಥದ್ದು. ಇದನ್ನ ತಡೆಗಟ್ಟುವಂತ ಕೆಲಸ ಆಗಬೇಕು. ಇಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಎಲ್ಲರಿಗೂ ಸಹ ಮುಖವಾಡ ಬಯಲಾಗಬೇಕು, ಶಿಕ್ಷೆ ಆಗಬೇಕು. ದಿವ್ಯ ವಸಂತ ತಪ್ಪು ಮಾಡಿದ್ರೆ ದಿವ್ಯ ವಸಂತಂದು ಆಗಬೇಕು. ಇಲ್ಲಿ ಆನಂದ್ ಗುರೂಜಿ ಎಂಬ ಮುಖವಾಡ ಹಾಕೊಂಡಿರುವಂತ ಒಬ್ಬ ಜ್ಯೋತಿಷಿಯ ಮುಖವಾಡ ಕಳಚ್ಕೊಬೇಕು. ಇವರು TV channel ಅವರಿಗೆ ಒಬ್ಬರಿಗೇನೋ ಆನಂದ್ ಗುರೂಜಿ ಅಂತ ಹೇಳ್ತಾರಲ್ಲ, ಅದೇ ಮಹಾನ್ ತಪ್ಪು. ಆ ವ್ಯಕ್ತಿನೂ ಒಬ್ಬ ತಪ್ಪು ಅಪರಾಧಿ ಸ್ಥಾನದಲ್ಲಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ಕೆಟ್ಟದಾಗಿ ಮಾತನಾಡಿರುವಂತಹ ಈ ವ್ಯಕ್ತಿಯನ್ನ ಛೀಮಾರಿ ಹಾಕಬೇಕು. 5 ಜನ ಹೆಣ್ಣು ಮಕ್ಕಳ ಜೊತೆ ಮಲ್ಕೊಳ್ತೀನಿ ಅಂದ್ರೆ ಮತ್ತೆ ಇವನೆಂಥ ಮಾರ್ಗದರ್ಶನ ಕೊಡ್ತಾನೆ ಅಂತ ಕೇಳಬೇಕಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಮೀಡಿಯಾದವರು ಇವತ್ತು ನನ್ನ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತಿದಾರಲ್ವಾ, ಆ ಸುದ್ದಿಯನ್ನ ನೋಡಿ ನನಗೆ ತುಂಬಾ ಖುಷಿಯಾಗಿ ಹಾಲು ಕುಡಿಬೇಕು ಅಂತ ಅನಿಸ್ತು. ಅದಕ್ಕೆ ಹಾಲು ಕುಡಿತಾ ಇದ್ದೀನಿ.
ಹಂಗೆ ನೀವು ಮಾಡ್ತಿರೋ ಸುದ್ದಿಗೆ ಪ್ರೂಫ್ ಇದ್ರೆ ಅದನ್ನು ಒಂಚೂರು ಹಾಕ್ಬಿಡಿ, ಜನರಿಗೆ ನಂಬಿಕೆ ಬರ್ಲಿ, ಓ ಮೀಡಿಯಾದವರು ನಿಜ ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸ್ಲಿ. ಮೀಡಿಯಾದವರು ಮಾರಾಟ ಆಗಿಲ್ಲ, ಅವರು ನಿಜ ಹೇಳ್ತಿದ್ದಾರೆ, ಅವರು ಸತ್ಯನ ತಲೆ ಮೇಲೆ ಒಡೆದಂಗೆ ಹೇಳ್ತಿದ್ದಾರೆ, ಅವರು ಅಪ್ಪಂಗುಟ್ಟಿದ್ ಮಾತಾಡ್ತಿದ್ದಾರೆ ಅಂತ ಹೇಳಿ ಜನರಿಗೆ ನಂಬಿಕೆ ಬರ್ಬೇಕಲ್ಲ. ಅದಕ್ಕೆ ನೀವು ವಿತ್ ಪ್ರೂಫ್ ಅನ್ನ ಹಾಕ್ಬಿಟ್ಟು ನ್ಯೂಸ್ ಅನ್ನ ಮಾಡಿ. ಏನ್ ಬೇಕಾದ್ರೂ ಬರ್ಕೊಳ್ಳಿ, ಏನ್ ಬೇಕಾದ್ರೂ ಮಾತಾಡಿ. ನೋಡಿ, ನಾನು ಹಾಲು ಕುಡಿತಿದ್ದೀನಲ್ಲ, ಹಂಗೆ ಕುಡಿತಾ ಇರ್ತೀನಿ, ಓಕೆನಾ? ಹಾಗೆ ಆನಂದ ಗುರೂಜಿ ಅವರು ಬಾಯ್ ಬಾಯ್ ಬಡ್ಕೋತಿದಾರಲ್ಲ, ಇದೇ ಆನಂದ ಗುರೂಜಿ ಬಗ್ಗೆ ನಮ್ಮ ಎಂ ಲೈವ್ ಅಲ್ಲಿ ನಾವು ಸುದ್ದಿಯನ್ನ ಮಾಡಿದ್ದೀವಿ, ತೋರಿಸ್ತೀನಿ ನಿಮ್ಗೆ. ಈ ಎಂ ಲೈವ್ ನಲ್ಲಿ ಸ್ಟಾರ್ಟಿಂಗ್ 0 ಚಾನಲ್ ಆಯ್ತಾ, 0 ಸಬ್ಸ್ಕ್ರೈಬ್ ಚಾನಲ್ಗೆ ನಾವು ಆನಂದ್ ಗುರೂಜಿ ಇದು ನ್ಯೂಸ್ ಹಾಕಿದಾಗ ಆ ನ್ಯೂಸ್ ಓಡಿದ್ದೆಷ್ಟು? ಬರೋಬ್ಬರಿ 9 ಲಕ್ಷ ಆಯ್ತಾ, ವಿತ್ ಪ್ರೂಫ್, ವಿತ್ ಎವಿಡೆನ್ಸ್, ಓಕೆನಾ? ನಾವು ಯಾರಿಗೂ ಮಾರಾಟ ಆಗಿಲ್ಲ ಆಯ್ತಾ, ಹಾಗಾಗಿ ನಾವು ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನಾವು ಮಾತಾಡ್ತಿದೀವಿ. ನೀವು ಮಾರಾಟ ಆಗಿಲ್ಲ ತಾನೆ, ಹಾಗಾದ್ರೆ ನೀವು ಕೂಡ ಪ್ರೂಫ್ ಅನ್ನ ಇಟ್ಕೊಂಡು ಮಾತಾಡಿ ಅಲ್ವಾ? ಕರ್ನಾಟಕ ಮೀಡಿಯಾದವರು ಏನು ನಿಜ ಹೇಳ್ತಾರೆ ಗುರು, ಏನ್ ಸುದ್ದಿ ಕೊಡ್ತಾರೆ ಗುರು, ಸುದ್ದಿ ಅಂದ್ರೆ ಸುದ್ದಿ, ಕರ್ನಾಟಕ ನ್ಯೂಸ್ ಚಾನೆಲ್ಗಳು ಕೊಡುವಂತ ಸುದ್ದಿ ಅಂತ ಹೇಳಿ ಹೊಗಳ್ಬೇಕು ನ್ಯೂಸ್ ಚಾನೆಲ್ಸ್ಗಳನ್ನ. ಯಾರ್ಯಾರು ನ್ಯೂಸ್ಗಳನ್ನ ಮಾಡಿದ್ರಲ್ಲ ನನ್ನ ಬಗ್ಗೆ, ಅವ್ರಿಗೆ ನಾನು ಹೇಳ್ತಿರೋಂಥದ್ದು. ಅಂಡ್ ಸ್ಪೆಸಿಫಿಕ್ ಆಗಿ ಸುವರ್ಣ ನ್ಯೂಸ್ ಚಾನಲ್ ಅವರು, ಹಾಗೆ ಅಶ್ವಮೇಘ ನ್ಯೂಸ್ ಚಾನಲ್ ಅವರು, ನಿಮ್ಮೆಲ್ರಿಗೂ ಚಪ್ಪಾಳೆ ಚಪ್ಪಾಳೆ. ಅದ್ರ ಜೊತೆಗೆ ಇವಾಗ್ಲೂ ನ್ಯೂಸ್ ಅಂತಂದ್ರೆ ಟಿವಿ ನಾನು ಹಾಕಿ ಅಂತಾರೆ, ಅಂತ ನ್ಯೂಸ್ ಚಾನಲ್ ಅವರೇ ಪೂರ್ವ ಪರವನ್ನ ಯೋಚನೆ ಮಾಡದೆ ಸುದ್ದಿಯನ್ನ ಹಾಕಿದಿರಲ್ಲ, ನಿಮ್ಗೂ ಕೂಡ ಚಪ್ಪಾಳೆ ಆಯ್ತಾ. ಸಾಧನೆ ತೋರುವ ನಿಮಗೆಲ್ಲ ಚಪ್ಪಾಳೆ ಚಪ್ಪಾಳೆ.
ನನಗೆ ಬ್ಲಾಕ್ ಮೇಲ್ ಆಗ್ತಾ ಇದೆ ಅಂತ ಫೋಟೋ ಕೂಡ ನೋಡ್ತಾ ಇದ್ರಿ.
ಓ ಓಕೆ,
ಆರೋಪಿ ನಂಬರ್ 1 ಕೃಷ್ಣಮೂರ್ತಿ, ಆರೋಪಿ ನಂಬರ್ 2 ದಿವ್ಯಾ ವಸಂತ, ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದೆ.
ಹೌದು, ಮುಂದೆ ಕೇಳಿ.
ಪೊಲೀಸರ ನೋಟಿಸ್ ಕೂಡ ಹೋಗಿದೆ.
ಹೋಗಿದೆ.
ಕೇಸ್ ದಾಖಲಾಗ್ತಾ ಇದ್ದಂತೆ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್, ಬನ್ನಿ ವಿಚಾರಣೆಗೆ ಅಂತ.
ಆಮೇಲೆ
ಏಪ್ರಿಲ್ 18ಕ್ಕೆ ಕೇಸ್ ಆಗಿರೋದು.
ಹೋಗಿದ್ರಿ, ಹಾಗಿತ್ತು ಗೊತ್ತು.
ಹಾಗಾದ್ರೆ ಇಲ್ಲಿ ತನಕ ಈ ಕೇಸಲ್ಲಾದಂತ ಬೆಳವಣಿಗೆ ಏನೇನು?
ಏನೇನು ಬೆಳವಣಿಗೆ ನಾನು ಹೇಳ್ತೀನಿ, ಏನೇನಾಯ್ತು ಬೆಳವಣಿಗೆ ಅಂತ ಆಯ್ತಾ. ಏಪ್ರಿಲ್ 18ಕ್ಕೆ ಕೇಸ್ ಆಯ್ತು, ನೋಟಿಸ್ ಕೊಟ್ಟಿದ್ರು, ನಾವು ಕೋರ್ಟ್ಗೆ ಹೋಗಿದ್ವಿ, ಕೋರ್ಟಲ್ಲೂ ಎಲ್ಲ ವಿಚಾರಣೆ ಆಯ್ತು, ನಾನು ಆಂಕರಿಂಗ್ ಅಷ್ಟೇ ಮಾಡಿದ್ದೆ ಅಂತ ಹೇಳಿ ಬೇಲು ಕೂಡ ಸಿಕ್ತು ಆಯ್ತಾ. ಇದು ಬೆಳವಣಿಗೆ. ಇನ್ ಮುಂದಿನ ಬೆಳವಣಿಗೆ ಏನ್ ಹೇಳ್ತಿದ್ದಾರೆ ಇವರು? ಏಪ್ರಿಲ್ 18ರಲ್ಲೇ ಆಗಿದ್ ಸುದ್ದಿನ ಇವಾಗ ಯಾಕೆ ಸುದ್ದಿ ಮಾಡ್ತಿದ್ದಾರೆ? ಏನಕ್ಕೆ ಅಂತಂದ್ರೆ ಆನಂದ್ ಗುರೂಜಿ ಅವರು ಸಾಕಷ್ಟು ಬಾರಿ ನನ್ನ ಬಗ್ಗೆ ಸುದ್ದಿ ಮಾಡಬೇಡಿ ಸುದ್ದಿ ಮಾಡಬೇಡಿ ಅಂತ ಹೇಳಿ ನಮ್ಮ ಸಾಮ್ರಾಟ್ ನ್ಯೂಸ್ ನ MD ಆಗಿರುವಂತಹ ಕೃಷ್ಣಮೂರ್ತಿ ಅವ್ರ ಹತ್ರ ಕೇಳ್ಕೊಂಡ್ರು. ಅದ್ರ ಆಡಿಯೋ ಕೂಡ ನಮ್ಮ ಎಂ ಲೈವ್ ಕನ್ನಡದಲ್ಲಿ ಇದೆ ಆಯ್ತಾ. ಎಂ ಲೈವ್ ಕನ್ನಡದಲ್ಲಿ ಆನಂದ್ ಗುರುಜಿ ಮಾತಾಡಿರುವಂತ ಕಂಪ್ಲೀಟ್ ಆಡಿಯೋವನ್ನ ನಾವು ಹಾಕಿದೀವಿ, ನೀವು ನೋಡ್ಬೋದು. ಬಟ್ ಅದ್ ಯಾವ್ದಕ್ಕೂ ಕೂಡ ಜಗದೇ ಇರುವಂತ ಕೃಷ್ಣಮೂರ್ತಿ ಸರ್ ಅವರು ಅವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ನ್ಯೂಸ್ ಅನ್ನ ಅಪ್ಲೋಡ್ ಮಾಡ್ತಾ ಹೋದ್ರು. ಅಲ್ಲಿಗೆ ಆನಂದ್ ಗುರುಜಿ ಅವರ ಆಟ ಇಲ್ಲೇನು ನಡೆಯಲ್ಲ. ಅವ್ರು.